ಕಾಲ್ದಾರಿ ಏನೋ ಕೈದಾರಿ ಏನೋ ಇದೆ, ಗಿಚ್ಚೈತಲ್ಲ ಫುಲ್ ಹೈಟ್ ಒಳಗ.
ಹರೇ ಹರೇ
ಮಹಾದೇವ್ ಹೇಳತ್ತಿದ್ರಿ ನಿಮ್ಮ. ಹಾಯ್ ಎಲ್ರು ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಹುಡುಗ UDAY UK. ಇವತ್ತ ನಮ್ಮ ಸ್ಕೂಲ್ ಸೀನಿಯರ್ ಜೊತೆ ಎಲ್ಲಾರ ಜೊತೆ ಎಲ್ಲಿ ಹೊಂಟೇವಂದ್ರೆ ಬೈರಪ್ಪಾ ಫಾಲ್ಸ್, ನೀರ್ ಸಾಗರ್ ಕಡೆ ಇರೋ ಭೈರಪ್ಪ ಫಾಲ್ಸಿಗೆ ಹೊಂಟೇವಿ. ಮಳಿನೂ ಬಹಳ ಖರಾಬ್ ಹೊಡಾತೈತಿ, ಪಟ್ಟಣ ಹೋಗೋನು ಇಲ್ಲಾಂದ್ರೆ ಒದರಾಡ್ತಾರ. ಮುಂದ್ ಸಿಗ್ತೇನೆ ನಿಮಗ. ಹಾ ಅಜ್ಜರೇ, ಅಲ್ಲಿಂದ ಕಲಘಟಗಿ ರೋಡಿಗೆ ಬಂದಿವಿ. ಅಲ್ಲಂತ್ರು ಮುಕ್ಕಳರೆ ಮಳಿ ಹೊಡಾತಿತ್ತ.
ಆ ಉತ್ತರ ಕನ್ನಡ ಸೊಗಡಿದೆಯಲ್ಲ, ಸೂಪರ್ ಅದು.
ಸೊಗಡು.
ಈಗ ನೋಡಿದ್ರೆ ಒಂದ್ ಹನಿನೂ ಮಳಿ ಇಲ್ಲ ಈ ಸೈಡ್, ಫುಲ್ ನೆಲ ಒಣಗೈತಿ ನೋಡ್ರಿ. ಸೈಟ್ ಸೀನ್. ನಮ್ ಜೊತೆ ದೇವ್ರ ಬಾಳ ಖರಾಬ್ ಮಷ್ಕಿರಿ ಮಾಡತಾನ. ಆ ಸೈಡ್ ನೋಡಿದ್ರೆ ಬಿಸಿಲು ಹೊಡಾತಿ, ಸಾರಿ ಆ ಸೈಡ್ ನೋಡಿದ್ರೆ ಮಳಿ ಹೊಡಾತಿತ್ತ, ಈ ಸೈಡ್ ನೋಡಿದ್ರೆ ಬಿಸಿಲು ಹೊಡಾತೈತಿ. ಫುಲ್ ಸೈಟ್ ಸೀನ್. ಮಾತಾಡ. ಕೊನೆಯ ಸಾರಿ ವೀರೇಶ್ ಅಣ್ಣ ಅವ್ರಿಗೆ ನೋಡ್ಕೊಂಡ್ಬಿಡ್ರಿ. ಅಜಯ್ ಅಣ್ಣ ಅವ್ರ ಅವ್ರಿಗೆ ಕಳ್ಸಾಕ ನಿಂತಾರ ಫಿಕ್ಸ್. ಆಗಲ್ಲಂದ್ರು ಬೀಜ ಬಾಯಿಗೆ ಬರೋಂಗ್ ಇಟ್ಟಾರ, ಬ್ಯಾಡ ಬ್ಯಾಡದ್ರು ಕೊಟ್ಟಾರ. ಹಾಕೋದೆ ಬಾಯ್ ಮತ್ತೆ ಇದ್ದಿದ್ ಮಾತೆ. Hi friend. ಈಗೇನ್ ಬಾಳೊತ್ತಾಗಿಲ್ಲ, ನಮ್ ಬಿಸಿಲು ಬಿದ್ದು ಒಂದ್ 5-10 ನಿಮಿಷ ಆತ, ಫುಲ್ ಒಣಗೆ ಬಿಡ್ತು ಹೋಗ ಸೀರಿಯಸ್ ಆಗಿ. ಆ ಕಡೆ ಮಳಿ, ಈ ಕಡೆ ಬಿಸಿಲು. ಮುಂದೆ ಏನೇನಾಕೈತಿ ನೋಡೋಣ, ಕಾಯ್ತಾ ಇರಿ, ಸಿಗ್ತೇನಿ ನಿಮಗೆ ಮುಂದೆ. ಎರಡು ಹುಲಿಗಳು ನಮ್ಮನ್ನು ಇಲ್ಲಿ ಬಂದು ಸೇರಿವೆ. ಈಗ ಜೀವ ಜೀವ ಬಂದು ಎರಡು ಹುಲಿಗಳು ಬಂದವು. ಒಂದು ಹುಲಿ ಸ್ವಲ್ಪ ಬೇಜಾರಾಗ್ಬಿಟ್ಟೈತಿ, ಇನ್ನೊಂದು ಹುಲಿ
ಬರೀ ಇಂಥದೆಯಾ.
ಬರ್ಲಿ ಬರ್ಲಿ ಬರ್ಲಿ.
ಯಾವ ಸೈಡ್? ಸ್ಟೇಟ್ ಎಲ್ಲಿ? ಸ್ಟೇಟ್
ಹಿಂಗಿಲ್ಲ ಇದೆ. ಹಿಂಗಿಲ್ಲ. ಏ, ಹಿಂಗ.
ಇಲ್ಲಿ? ಏ ನೀ ಏನದೀವಪ್ಪ? ಓಯ್! ಅಲ್ಲಿಂದ ಇಲ್ಲಿ ಬರೋ ಕಚ್ಚಾ ರೋಡ್ ಐತಿ, ಹಿಂಗೆ ಹೋಗ್ರಿ. ಏನ್ ಗಾಡಿ ನೀನ ಹೊಡಿತೇನೆ? ಸೀನ್ ಗೀನ್ ಎಲ್ಲ ಖತರ್ನಾಕ್ ಅದಾವು, ಎಲ್ಲೇ ಜಂಗಲ್ದಾಗ ಹೋದಂಗ ಐತಿ. ಅಯ್ಯೋ ಬೀಳ್ತಾನು ಬೀಳ್ತಾ. ಅಯ್ಯೋ ಅಲ್ಲ ತಗೋ, ಹೆಂಗ್ ತಿರ್ಗಾತೈತಿ ನೋಡಲ್ಲ ಗಾಲಿ. ಅಯ್ಯೋ ಏ ಅಣ್ಣ ಆರಾಮ್ ಬಾಪ, ಗಾಡಿ ಇಂಪಾರ್ಟೆಂಟ್. ಅಯ್ಯೋ
ಸರ್ಲಿ, ಬರ್ರಂತ ಬರ್ರಂತ ತಡಿಯೋ ನೀವು.
ಅಲ್ಲೋಡಲ್ಲಿ ಇಲ್ಲ ಮುಂದಿನ ಗಾಲಿ ಒಳಗೆ ಎಟ್ಟಿಪ್ಪ ಅಣ್ಣ. ಸ್ಟ್ರೇಟ್ ಮಾಡ, ಸ್ಟ್ರೇಟ್ ಮಾಡ, ಸ್ಲೋ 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 ಎಟ್ಟತಿ. ಅಲ್ಲಿ ಹಿಂದ ಹತ್ತಿಗಿದ್ರವ ಬರ್ತೈತದ.
ಏ ತಳ್ಳಿ.
ಬಂದ ಬಂದ ಬಂದ, ಆರಾಮ್ ಆರಾಮ್. ಪಾರ ಅದ.
ನಡಿ ಹೋಗುನ್. ಸೀನ್ ಅಂತೂ ಖತರ್ನಾಕ್ ಸೀನ್ ಅದಾವ ಇಲ್ಲಂತ್ರು, ಒಂದಕ್ಕಿಂತ ಒಂದ್. ನನಗಂತೂ ಸೀರಿಯಸ್ ಆಗಿ ಮಜಾ ಬರತೈತಿ, ಆದ್ರೆ ಗಾಡಿಗೆ ಸ್ವಲ್ಪ ನೋಡಿ ಬೇಜಾರಾಗತೈತಿ. ರೈಟ್.
ಕಾರ್ ತರ್ಬೇಕಂತ ಮತ್ತಿಲ್ಲ.
ಕಾರ್ ಅಲ್ಲ, ನನಗೇನು ಗೊತ್ತೇ, ನೀ ಏನ್ ಹೇಳ, ನಾ ಕಾರ್ನಾಗ ಹೊಂಟಿರಿ ಅಂತ ನಾ ಹಂಗ ಅನ್ಕೊಂಡೇನಪ್ಪ.
ವೀರ, ಕಾರ್ ತರ್ಬೇಕಂತ ಮತ್ತೆ.
ಕಾರ್ ತರಬೇಕಿತ್ತು ನೋಡ್ ಕರೇನ.
ಅಲ್ಲೇ ಫಸ್ಟ್ ಇದ್ರೊಳಗೆ ಸಿಕ್ಕಾಕೊಂಡ್ ಬರ್ತಿತ್ತದ.
ಅಯ್ಯೋ ಬಿದ್ದಾರಪ್ಪ.
ಏ, ಲೊಕೇಶನ್ ತೆಗಿಲಿ.
ಅಯ್ಯೋ ಎಟತೈತಿ ಎಟತೈತಿ.
ಒದ್ದಿತ್ಲಿ.
ಅಯ್ಯೋ ಸೀನ್ ಅಲ್ಲ, ಮಸ್ಕಿರಲ್ಲ, ನಾನ್ ಏನ್ ಮಾಡ್ಲಿ, ಅದ್ ಹೆಂಗಾದ್ ಗೊತ್ತೇ, ಹಿಂಗ್ ಮಾಡಿ ಹಿಂಗ್ ಜಾಡಿಸಿ ಒತ್ತ ಅದ್ರ ವಿಡಿಯೋ ಒಳಗ್ ನೋಡಿ ಬೇಕಂದ್ರೆ, ನಾ ಸುಳ್ಳು ಹೇಳಿದ್ರೆ ಅದಕ್ಕೆ ಹೆದರಿಕೆ ಅದ.
ಏ ಸೊಳ.
ಈ ಲೊಕೇಶನ್ ಒಳಗೆ ನೀನು ಫಸ್ಟ್ ಬಂದೇನ? ಹಾ, ಫಸ್ಟ್ ಟೈಮ್ ಬಂದಿದ್ದೆ.
First time.
ಏ ಮುಂದ್ ನೋಡ ಹೆಂಗ್ ಗಿಚ್ಚ ಕಾಣಲ್ಲ ನಾವು.
ಹಾ, ಇಲ್ಲಿಂದ್ರ ಕರೆಕ್ಟ್ ಐತಿ ರೂಟ್.
ಸರಿ ಸರಿ ಸರಿ, ಸೀನು ಹಾಕೈತಿ.
ಯಾವ್ದ್ಲೇ ವೀರ?
ಕನ್ಫ್ಯೂಸ್ ಆಗೈತಿ ರೋಡ್, ಈ ಸೈಡ್ ಹೋಗ್ಬೇಕು ಏನ್ ಈ ಸೈಡ್ ಹೋಗ್ಬೇಕು ಅಂತ.
ಪ್ರೂಫಿಗೆ ಒಂದು ವಿಡಿಯೋ ಇರಲಿ, ಹೌದಿಲ್ಲ?
ಬೈಕ್ ಇಟ್ಟಿವ್ರಿ.
ಬೈಕ್ ಇಟ್ಟು ಮಾತಾಡ.
ಬೈಕ್ ಇಟ್ಟಿವ್ರಿ. ಅದೇನಾರ ಆದ್ರೆ ಏನ ಪಾಪ ಹಳ್ಳಿ ಹುಡುಗರು ಹಂಗೆ ಮಾಡಂಗಿಲ್ಲ.
ಹುಡುಗರಲ್ಲಿ ಹೆಣ್ಮಕ್ಳು
ಹೆಣ್ಮಕ್ಳು ಆದ್ರೆ ಹಳ್ಳಿದವ್ರಲ್ಲ ಮನುಷ್ಯರ ಹಂಗೆ ಮಾಡಂಗಿಲ್ಲ.
ಚಲೋ ಇರ್ತಾರೆ.
ನಮ್ಮ ಸಿಟಾರ್ನವ್ರು ಅಯ್ಯೋ ಅಲ್ಲಿ ಬೇಡ ಅಲ್ಲಿ ಬೇಡ ಅಲ್ಲಿ ಬೇಡ ಅವರು ಹೊತ್ಕೊಂಡು ಇಟ್ಕೊಂಡವ್ರು ಅಂದ. ಹೌದ್ರಿ, ಹಂಗ ಮಾಡ್ತಾರೆ.
ಫೈನಲಿ ನಾವು ಈ ಕಡೆ ಬಂದೇವಿ. ನಾವು ಈಗ ತೋರಿಸಿದ್ವಲ್ಲ ಆ ಸೈಡ್ ಇಲ್ಲ ದಾರಿ, ಇನ್ನೂ ಸ್ಟ್ರೇಟ್ ಹೋಗ್ಬೇಕು. ಅದ್ರ ಸಂಬಂಧ ಅಲ್ಲಿ ಮುಂದೆ ಗಾಡಿ ಹೋಗಂಗಿಲ್ಲ ಅಂತ, ಅದ್ರ ಸಂಬಂಧ ನಾವು ಗಾಡಿ ಇಲ್ಲಿಟ್ಟು ಒಂದು ಹಾಂ ಫುಲ್ ಟ್ರೆಕ್ಕಿಂಗ್ ಐತಿ ಈಗ.
ಟ್ರೆಕ್ಕಿಂಗ್ ಹೋಗ್ಬೇಕು ಮುಂದೆ. ಟ್ರೆಕ್ಕಿಂಗ್ ಇಂಥವೆಲ್ಲ ಬೇಕಾಗ್ತದೆ.
ಮುಂದೆ ಫುಲ್ ಜಾತ್ರೆ ಐತೆ ಅಂತ ಅನ್ಕೊಂತೀನಿ, ನೋಡೋಣಂತ ಏನಾಗ್ತದೆ. ಮುಂದಿನ ಪಯಣ ಆ ಸೈಡಿಂದ ಈ ಸೈಡಿಂದ ಆ ಸೈಡ್. ನಾಗ ಚೀಲ ಹಿಡ್ಕೊಂಡ್ ಹೊಂಟ.
ಏ ಸಿಂಹ ಜೊತೆ ಹೆಜ್ಜೆ ತೋರಿಸ್ತಾನೆ ಬರ್ರಿ ನಿಮ್ಗೆ.
ಆದ ನಿಂದ ಇಡಬಾರ್ದ ಜಾಗದಾಗ ಹೆಜ್ಜೆ ಇಡ್ತಂದ್ರೆ ಗೊತ್ತಾಗೈತಿ ನಿಂಗೆ.
ನೋಡಿ ಮ್ಯಾಪ್ ತೆಗದ
ಏ ಯಾಕ್ರಿ
ಆ ಅಜ್ಜ ಇಲ್ಲೇ ಐತಂದಲ್ಲ ಮತ್ತೆ.
ಹೊಡಿಪ. ಏ ಎಲ್ಲಾರು ಹೊಡಿ ಒಂದ್ ಸತಿ ಕರೆಕ್ಟ್ ಎಲ್ಲ. ಲೇ ಹಿಂಗ್ ಹೋದ್ರೆ ನಮ್ ಗುಡ್ಡ ಅಲ್ಲಿ ಬರ್ತೈತ್ಲೇ. ಅಜ್ಜ ರಾಂಗ್ ರೂಟ್ ಹೊಂಟಿನ. ಏ
ಕೈ ಮ್ಯಾಲ ಮಾಡಂತ.
ಅಜ್ಜ ನೀ ಫಾಲ್ಸಿ ಕರ್ಕೊಂಡ್ ಹೊಂಟಿಲ್ಲ ನಮ್ಗೆ, ಫುಲ್ ಫಾರೆಸ್ಟ್ ಹತ್ರ ಬರ್ತಿಲ್ಲ ನಮ್ಗೆ. ಕಡೆ ಮ್ಯಾಪು ಇಲ್ಲ ಏನಿಲ್ಲ, ಹೊಂಟಾವ್ಲಿ ಅವ ಹಂಗೆ.
ಅಯ್ಯೋ ನಾಗಂದ ಬೆಸ್ಟ್ ಮೂಮೆಂಟ್ ಐತಿ ಸರ್ಲಿ.
ಆಗ ಬೇಡ.
ಕವಳೆ ಅಂತ
ಇಲ್ಲಿ ಒಬ್ಬರಿಗೆ ಅಜಯ್ ಅಣ್ಣ ಅನ್ನೋನಿಗೆ ಒಬ್ಬನಿಗೆ ನನಗೆ ಗೊತ್ತೈತಂತೆ. ಆದ್ರೆ ಅಜಯ್ ಅಣ್ಣ ಅದನ್ನೆಲ್ಲ ಬಿಟ್ಟೆ.
ಕವಳೆ ಅನ್ನ ತಿಂತಾ ಇದ್ದಾರೆ.
ಕೋಳಿ ಕಾಯಿಲೆ
ಕೋಳಿ ಕಾಯಿ ಎಲ್ಲ ಪಾಣ ಮ್ಯಾಪ್ ಎಲ್ಲೈತಿ, ನಾವೆಲ್ಲದೇವಿ, ಅದು ಮೇನ್ ಬೇಕಾಗಿತ್ತು. ನೀ ಶೀನ್ ಮಾಡತ್ತೀನಿ, ಒಟ್ಟು ದಾರಿ ಕಾಣತೈತಂದ್ ಹೊಂಟೇವಿ ನಾವು.
ನೀರು ಹರಿದು ಬಂದಿರ್ತಂದ್ರೆ ಹಿಂಗೆ ಇರ್ತೈತಮ್ಮ ಅದು.
ಹಂಗಂದಿ ನಾನು ಹೋಗೋಣ ಅಂದ್ಕೊಳ್ಳಿ ಜೈ ಅಂತ ಬಂದ್ಬಿಟ್ಟೆ. ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ ನನಗಂತರು. ಮತ್ ನಾ ತೋರ್ಸವ ಎಲ್ಲರಿಗೂ.
ಕಾಲ ಹಿಂಗ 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 ಹಿಂಗ.
ಓಕೆ, ಇಲ್ಲೊಂದು ಖಡ್ಡ ಐತಿ. ಈ ಖಡ್ಡಾದಿಂದ ಈ ಕಡೆ ಇನ್ನೂ ಮ್ಯಾಲೆ ಸ್ಟೇಟ್ ಹೋಗ್ಬೇಕು.
ಲೇ ಅಜಯ್,
ಯಾರದಕ್ಕೆ ಬಂದೇವ್ ನಾವು?
ಬೇರೆ ಕರ್ಕೊಂಡ್ ಏನು ಮುಳ್ಳೈತಿ.
ನಡಿ.
ಬಾ ಮುಂದೆ ಬಾ, ಮುಳ್ಳೈತಿ.
ಹಾಂ,
ಎಲ್ಲ ಜೆಂಡ ಗಿಂಡ ಹೊಡೆ ಅಂತ.
ಮತ್ತೆ ಅಜ್ಜ ಕರೆಕ್ಟ್ ಹೇಳಿದ್ರೆ ನಾವ್ ಯಾಕೆ ಇಲ್ಲಿ ಬರ್ತೇವೆ ಅಣ್ಣ?
ಒಂದೆರಡು
ಅಜ್ಜ ಹೇಳ್ದಂಗ ಬಂದಿವಲ್ಲ, ಆ ಅಜ್ಜನ ಹೇಳ್ದಂಗ ಬಂದೀವಿ.
ಅಜ್ಜ ಅಲ್ಲಿ ಅಜ್ಜ
ಮತ್ತೆ ಆ ಅಜ್ಜ ಹೇಳ್ದಲ್ಲಿ ಇನ್ನೊಂದು ರೂಟ್ ಎಲ್ಲಿತ್ತು? ಒಂದ ರೂಟ್ ಇತ್ತಲ್ಲಿ.
ಇಲ್ಲ, ಆ ಕಡೆ ಇತ್ತಲ್ಲಿ, ಆ ಕಡೆಯಿಂದ ಬರೋದಿತ್ತ.
ಏ ಸುಸ್ತಾತ್ ಬಿಡುಪ್ಪ. ಏ ತಪ್ಪ ಬಂದೇವ್ ನೋಡ್ರಿ ನಾವು.
ಅಲ್ಲಿ ಅಲ್ಲಿಂತ್ರ ಬಂದು ಒಂದು ಅರ್ಧ ಕಿಲೋಮೀಟರ್ ಆಗಿಲ್ಲ, ಸುಸ್ತ.
ಹಾ, ನಿನ್ನಂಗ ಫೋನ್ ಹಿಡ್ಕೊಂಡ ಅಲ್ಲಿ ಅಳ್ದಾಡೋಂಗ್ ಮಾಡಿ ಇಲ್ಲಿ.
ಹಾ, ಮರ್ಯಾದಿಲ್ಲ.
ಹೌದು ಅಣ್ಣ, ಹೋಗೋದು ನೆನಪಿಟ್ಟು ಬರು. ಏ ಅಣ್ಣ, ಹೋಗ್ಬೇಕಾರ ಮೊದ್ಲೇ
ಒಂದ್ ಮಾರ್ಕ್ ಮಾಡಿ ಇಡ್ರಿ.
ಅಲ್ಲೂ ಈಗ ಏನಾಗಿಲ್ಲ, ಈಗ ನೆನಪಿಲ್ಲ. ಅವ ಯಾರು ಅನ್ಕೊಂತೆ.
ಆ ಬ್ಯಾರೆದಾಗ ಇರ್ಬೇಕಂತ
ಹ್ಞೂ, ನಾವು ನಿಂದ ಹೋಗ್ಬೇಕಂತ ನಾವೆಲ್ಲ.
ದೆವ್ವ ಇರ್ಬೇಕಂತದ. ಏನಾಗ ನಿಂಗೆ ಮನಸ್ಸಿನ ಪ್ರಕಾರ ಹೇಳಿ ಕರೆಕ್ಟ್ ಐತೇನಿದೆ ಇದು?
ಏ, ಅವ ಒದರಿ ಒದರಿ ಕರ್ಕೊಂಡು ಹೊಂಟಾನಲ್ಲು.
ಅಲ್ಲಿ ಅಣ್ಣ, ಅಲ್ಲಿ ನೋಡಿದ್ರೆ ಅವೆಲ್ಲ ಬಂದಾವ. ಸಿಂಪಲ್
ಅಡ್ಡಾಡಾರ ಬಿಡು, ಇಲ್ಲಿ ನೋಡು ಕವಳೆ ಬಿದ್ದು.
ಎಲ್ಲ ಕಡೆ ಬಿದ್ದಾವ.
ಏ ಚಿನ್ನ ರಾಂಡಿಕೆ ನುನಿ ಗಿಲಿ ಬಂದಿನ ಸೊಳ ಮಗನೇ.
ಆ ಉತ್ತರ ಕನ್ನಡ ಸೊಗಡಿದೆಯಲ್ಲ, ಸೂಪರ್ ಅದು.
ಸೊಗಡು.
ಅವರ ಬೈಗುಳ ಅಂತೂ ಇನ್ನೂ ಇಷ್ಟ.
ಅಮ್ಮ ನಾನು ಬೆಕ್ಕು ಅಂತಿತ್ತು ಅನ್ನೋದು.
ಏ ಇವ್ ಎಲ್ಲಿ ಕರ್ಕೊಂಡು ಹೊಂಟ ನೀವು?
ಬಂತ್ ನೋಡ್ಲಿ Falls. ಬಲೆ.
ಏ Falls ಬಂತ್, Falls ಬಂತ್.
ಗುಡ್ಗಾತಿತ್ತಲ್ವ ಅಣ್ಣ ಇದು Falls. ತಿನ್ ಹ್ಞೂ ಬ್ಯಾರೆ ಅದಾವಲ್ಲಿ.
ಸಣ್ಣ ಕುಂಬಳಕಾಯಿ,
ಏನಾರ ಹೇಳಂದ್ರೆ ಏನ.
ಮಾವಿನಕಾಯಿ.
ಅವನವನ್ ಮಿಸ್ ಆಗೀವಿ, ಅವನವನ್ Falls ಹುಡ್ಕೊಂಡು ಹೊಂಟೇವಿ ನಾವು. ಮನ್ಯಾಗ ನಮ್ಮ ಮಮ್ಮಿಗೆ Falls ತಂದು ಕೊಡೋದು ಚಲೋ ಇತ್ತ.
ಅಲ್ಲೋ, ನಾ ಅಂಗಡ್ಯಾಗ ಕುಂತ ಫಾಲ್ಸ ಕರ್ಸ್ಕೊಂತೇನೆ ನನ್ನ ತಂದೆ ಇವಂಗ ಬ್ಯಾಡ ಬರ್ರು ಅಂದ್ರೆ ಮಜಾ ಬರ್ತದೆ ಅಂತ ಕರ್ಕೊಂಡು ಬಂದ ನಾನು.
ಹಾಂ,
ಏನು ಮಾಡ್ತಿ, ಸಾಕಾಗತ್ತೈತಿಲ್ಲ ಅಡ್ಡಾಡಿ ಅಡ್ಡಾಡಿ.
ಹೋಗಿ ದಾರಿ ತಪ್ಪಿಸ್ಕೊಂಡು ಮತ್ತೆ ದಾರಿ ತಪ್ಪಿಸ್ಕೊಂಡೇವ್ ನಾವು. ಮನೆಗೆ ಹತ್ತೇವೋ ಇಲ್ಲ ಇವತ್ತ.
ಯಾ ನವಿಲು ರಾದೈತೆ ನೋಡ್ಲಿ.
ಇಲ್ಲಿ ನೋಡ್ರಿ, ನವಿಲು ಒದ್ರಾತಿತ್ತು, ಅದಕ್ಕೂ ಹೆದರಿಕೆ ಬರಾತಿತ್ತು ನಂಗೆ. ನವಿಲು ನಾನು ದೆವ್ವ ಅಂತೇಳಿ.
ಮತ್ತೆ ರಿಟರ್ನ್ ಹೋಗಿ ಮತ್ತೆ ರಿಟರ್ನ್ ಬಂದೀವಿ.
ಅದ್ನು ಅಯ್ಯೋ.
ಕೊಡ ತುಂಬಿದ್ದು ಕೊಡ, ಮುಂದಿನ ಬೇಡ ಬಿಡ.
ಸರಿ. ಯಾರ?
ಯಾರ ಅಲ್ಲಿ ಬಿಡ ಹುಲಿ. ಯಪ್ಪ ಒಟ್ಟೆ ಮತ್ತೆ ಅಲ್ಲಿ ಹೋಗಿದ್ವಿ, ಗಾಡಿ ತೆಗ್ಯಾತಿದ್ವಿ. ಮತ್ತೆ ಅಲ್ಲಿ ಒಬ್ಬ ಅಣ್ಣ ಸಿಕ್ಕ, ಅಣ್ಣ ಕೇಳಿದ್ವಿ, ನೀವು ಎದಕ್ಕೆ ಅರ್ಧಕ್ಕನ ವಾಪಸ್ ಬಂದಿರಿ, ಇನ್ನೂ ಮುಂದೆ ಹೋಗಿದ್ರೆ ಸಿಕ್ತಿತ್ತ ಅಂತಂದ. ಆಗಿದ್ದಾಗ್ಲಿ ಇಲ್ಲಿ ಮಠ ಬಂದೇವೆ ಅಂತೇಳಿ ಹೊಂಟೀವಿ. ಮಳೆ ಅಂತೂ ಹರಿದು 12 ಆಗಿ ಬರೋ ಹಂಗೆ ಕಾಣತೈತಿ. ಬರಲಿ ಮಳಿನೂ ಬರಲಿ, ಏನಾರ ಬರಲಿ, ಎಲ್ಲದಕ್ಕೂ ರೆಡಿಯಾಗಿ ಬಂದೇವಿ. ನೋಡೋಣಂತ ಮುಂದೆ ಏನು ಆಗ್ತೈತಿ ಅಂಥೇಳಿ.
ಇಲ್ಲ ಇಲ್ಲ ಇಲ್ಲ.
ಏ ಬಾಲೆ ಬರೋಣ.
ಈಗ ಕಳ್ಕೊಳತ್ತೀವಿ ನಾವು.
ನಮ್ಮ ಸುರೇಶ್ ನೋಡ ಮುಂದೆ ಈಗ ನೋಡ, ನಾವು ಎದಕ್ಕೂ ಕೇರ್ ಮಾಡಂಗಿಲ್ಲ ಅನ್ನತ್ತಿದ್ದೆ.
ಇದೇನ್ ಕಾಲ್ದಾರಿ ಅಲ್ಲ? ಕಾಲ್ದಾರಿ.
ಕಾಲ್ದಾರಿ ಏನೋ ಕೈದಾರಿ.
ಮತ್ತೆ ಇದ್ರ ಗಾಡಿ ತೊಗೊಂಡ್ಬರ್ಬೇಕಿಲ್ಲ.
ಹಾ, ಈ ಗುಡ್ಡ ಹತ್ತಾತೀವಿ ನೋಡ.
ಇಲ್ಲ ಬಿಡ.
ಇಲ್ಲಲ್ಲ, ನಡಿಯೋಣ. ಇನ್ಮೇಲೆ ಸ್ಟಾರ್ಟ್ ಆತ್ ನಮ್ದು ಗುಡ್ಡ ಹತ್ತು ಕಾರ್ಯಕ್ರಮ. ಹೈಟ್ ಒಳಗೆ ಇಲ್ಲಿ ಶೆಕಿ ಒಳಗೆ ನಾನಂತೂ ಶರ್ಟ್ ತೆಗೆದು ಅಡ್ಡಾಡೀನಿ, ಆಗತ್ತಿಲ್ಲ. ಏನು ಇದೆ ಗಿಚ್ಚೈತಲ್ಲ ಫುಲ್ ಹೈಟ್ ಒಳಗೆ ಗಿಚ್ಚೈತಲ್ಲ ಸ್ಪಾಟ್. ಏ ಇದೇನ್ ಇದೆ ಸೂರ್ಯ,
ಕೆಳಗೈತಿ, ಇಲ್ಲೇ ಅದು. ಇಲ್ಲೇ ಟ್ರಾಕ್ಟರ್ ಹಚ್ಚಿರ್ತಾರಲ್ಲ ಇಲ್ಲಿ.
ಇಲ್ಲಿ ಟ್ರಾಕ್ಟರ್ ಹಚ್ತಾರೆ.
ಹಾ.
ನೋಡ, ಆಗಲ್ಲ, ಸುಮ್ಮ ಅಲ್ಲಿ ಮಟ್ಟ ಹೋಗ್ಬಂದಿವಿ ಫಸ್ಟ್ ನಾವು.
ಏ ನೀರಿಲ್ಲ ಅಲ್ಲಿ.
ಈಗ ಮಳೆ ಬರ್ತೈತೆ ತಡಿ, ನೀರು ಬರ್ತೈತೆ ಅಲ್ಲಿ, ಸೋರಾತೈತಲ್ಲ ನೀರು.
ಏ ದೊಡ್ಡದೈತಲ್ಲಿ. ಏ ಅಗರ ಅಗರ.
ಜರದ್ರ ಮರೆತು ಬಿಡ್ರಿ.
ಹುಡ್ಕಾಕ ಯಾರು ಬರಂಗಿಲ್ಲ.
ಹಸಿ ಮಾಮಲ.
ಸಮ್ಮರ್ ಮಾಮಲ.
ಅಯ್ಯೋ.
ಹಾಯ್ ಫ್ರೆಂಡ್ಸ್, ಅಗರ್ ಕೇಳಿರಿ.
ಹಾ ಹೇಳ್ರಿ ಫ್ರೆಂಡ್ಸ್.
ನೀರ ಇಲ್ಲ ಅಲ್ಲೇ ಅಲ್ಲೇ.
ಸ್ವಲ್ಪ ಅಲ್ಲಿ ಬಿಡು.
ಮತ್ತವೇನವ
ಇದ Falls.
ಏ ಏ ಇದ ಬಿಡು.
ಇದಲ್ಲ ಬಿಡು.
ಏ ರಾಣಿಕೆ ಇದಲ್ಲೇ Falls.
ಏ ಇದ ಅಣ್ಣ.
ಅಜಯಣ್ಣ ಅವರು Falls ಅನ್ನು ತೋರಿಸಿ ಸ್ವಲ್ಪ. ಅಯ್ಯೋ ಇಲ್ಲ,
ಇದ ಇದ
ಹಾವಿನ ಪರಿಲಿ ಅದೇ.
ಅಲ್ಲಲ್ಲೇ ಕಟ್ಟಿಗೆ ಅದೇ.
ಹೌದಾ? ನಡ್ರಿ ಸುರ, ಹೋಗ್ಬ್ರನ
ನಡ್ರಿ.
ಅಂತಾವಿನ್. ಅದೇ ಇದ Falls ಕಡೆ ಬಾ. ಓ ಓ ಓ ಓ ಓ
ಏ ನೀ ಬಾ, ನಾ ನಿನ್ ಕಡೆ ಹಾಕ್ತೀನಿ, ನಂಗಲ್ಲ.
ನಾ ಬರ್ತೇನೆ ಬಿಡ, ಈಗ ತಗೊಂಡ್.
ಹೌದೇನೆ?
ಅಯ್ಯೋ, ಇಲ್ಲೇ ಚಪ್ಪಲ್ ಬಿಡ್ತೇನೆ, ಬಿಟ್ಬಿಡ್ ಸುರ. ಇಲ್ಲಿ ನೋಡ್ರಿ, ಇಲ್ಲಿ ಸೀನ್. ಸರಿ ಸುರ, ಇಲ್ಲಿ ಹೋಗು.
ಇಲ್ಲ, ಅದನ್ನ ಸರ್ದೇಶ್ನಾಗ.
ಸರ್ದಾರ್ ಸ್ಪೀಡ್ ಬಾ ಮತ್ತೆ
ಹರೇ ಹರೇ
ಮಹಾದೇವ್. ಇಲ್ಲಂತರೂ ಸ್ಪಾಟ್ ಗಿಚ್ ಐತಿ, ಆದ್ರೆ ನೀರ ಸ್ವಲ್ಪ ಕಡಿಮೆ ಆಗೈತೆ ಅಷ್ಟೆ. ಆದ್ರೆ ಯಾಕೆ ಗಿಚ್ಚಿಲ್ಲ? ಸ್ಪಾಟ್ ಗಿಚ್ಚ ಸೀರಿಯಸ್ ಆಗಿ, ಆದ್ರೆ ಅಲ್ಲಿ ನೀರ್ ಖಾಲಿ ಆಗ್ಯಾವ ಅಷ್ಟೇ, ನೀರಿಲ್ಲ, ಅದ ಸ್ವಲ್ಪ ಬೇಜಾರಾಗಿದೆ. ಆದ್ರೆ ಎಲ್ಲಿ ಹೋದ್ರು ನೋಡಲ್ಲಿ, ಎಲ್ಲಿ ಬೇಕಾದಲ್ಲಿ ಹೋಗ್ರಿ, ನಿಮಗೆ ಶಿವ ಸಿಗ್ಲಾರ ಜಾಗನೇ ಇಲ್ಲ. ಅದಂತ್ರು 1000 ಅಲ್ಲ, ಎಷ್ಟ ಅದ ನಂಬರ್ ಒಳಗೆ ಕೌಂಟ್ ಅದು ಹೇಳಕ್ ಚಾನ್ಸೇ ಇಲ್ಲ. ಅಂತ ಸೀನ್ ಇಲ್ಲಿನೂ ಖತರ್ನಾಕ್ ಸೀನ್ ಅದಾವ, ಒಂದಕ್ಕಿಂತ ಒಂದು. ಹಿಂಗೆ ನೋಡ್ಬೋದು ನೀವು ಹೆಂಗೈತಿ ಶಿವ. ಶಿವನ್ ಜೊತೆ ಯಾವಾಗ್ಲೂ ನಾಗಪ್ಪ ಇದ್ದೇ ಇರ್ತಾನೆ. ಮತ್ತಲ್ಲಿ ಮೂರ್ತಿಗಳು ಅದಾವು.
ಹಾಕ್ ಕಮೆಂಟ್.
ಹರ ಹರ ಜೈ ಶ್ರೀರಾಮ್, ಜೈ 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 ಶ್ರೀರಾಮ್, ಜೈ ಶ್ರೀರಾಮ್, ಹರ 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 ಜೈ ಶ್ರೀರಾಮ್.
ಅವ ಯಾರನ್ನು ಬಿಡಂಗಿಲ್ಲ.
ಫೈನಲಿ ನಾ ಇಲ್ಲಿಂದ ಹೊಂಟೇನಿ. Love you all, take care and
Like and share.
Finally ನಮ್ ಗುರ್ತಿಗೊಂದ ನಾವು ಇಡಾತೇವಿ.
ನಾವು ವಿಡಿಯೋ ನೋಡೇ ಬಂದಿದ್ರಿ ಇಲ್ಲಿ.
ನಾವು
ಆ ವಿಡಿಯೋ ಬಂದಲ್ಲೇ ಲಾಸ್ಟ್ ಜೈ ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬೆಸ್ಟ್ ಬರೋದಿಲ್ಲ.
ಅವ್ನ ಕೂಡ ಮತ್ತೆ ಹೋದ್ವಿ, ಮತ್ತೆ ಹೋಗಿ ಮತ್ತೆ ಅಲ್ಲೇ ಹೋದ್ವಿ.
ನೀರಿಲ್ಲ,
ನೀರಿಲ್ಲ ಅಣ್ಣ, ನೀರಿಲ್ಲ. ಆದ್ರೂ ಅದನ್ನ ನೋಡಕ್ ಬಂದಿದ್ವಲ್ಲ, ಸಿಕ್ತ.
ಮಳೆಗಾಲ ನೀರು ಭಾಳ
ಒಟ್ಟು ಅದನ್ನ ನೋಡಕ್ ಬಂದಿದ್ದಲ್ಲ, ಸಿಕ್ತ, ಅದ ಒಂದು ಖುಷಿ ಆತ. ಅರ್ಧ ದಾರಿಗೆ ಹೋದ, ಅರ್ಧ ದಾರಕ್ಕಿಂತ ಜಾಸ್ತಿ ಹೋಗಿದ್ವಿ.
ಎಲ್ಲ ಹುಸುಳ ಮಕ್ಕಳದಾರ.
ಈಗ ಅಲ್ಲಿ ತಗೊಂತಂದು ವಾಪಸ್ ಬಂದ್ವಿ. ಇಲ್ಲಿ ಮಠ ಬಂದ ಮತ್ತೆ ಅಣ್ಣ ಗಾಡಿ ಮತ್ತೆ ಹೋದ್ವಿ, ಮತ್ತೆ ಅದ ರೋಡಿಗೆ ಹೋಗಿ.
ಕಿಸ್. ಏ ಸೈಕ್ ಸೀನ್ ಮಾಡಪ್ಪ ಅದು.
Few moments later.
ಸಾಕು, ಶೋ ಹೊಡೆದ್ ಸಾಕು.
ಶೋ ಅಲ್ಲೋ, ನಾ ಏನ್ ಮಾಡ್ಲಿ ಹೇಳ? ಅದ ಜಾರಾದೈತಿ, ಭಾಳ ಖರಾಬ್ ಜಾರಾದೈತಿ.
ಹೌದಾ, ನಾ ಹೊಡಿಲಿ ಇದು ಗಾಡಿ.
ಹೊಡ್ಕೊ, ಹಾ ಹೊಡಿ.
ಫೋಟೋ ತೆಗೆದೀನಿ.
ಇಲ್ಲ, ನಾರ್ಮಲ್ ಆಗಿ ಅದು ಹೆಂಗಾಯ್ತು ಗೊತ್ತ? ಅದು ಜಾರಾದೈತಿ, ಭಾಳ ಖರಾಬ್ ಜಾರೈತಿ. ನಾ ಬಿದ್ದೆಪ್ಪ, ಏನಾಯ್ತು?
ಗಾಡಿ ಜಾರ್ತೈತೆ ಮತ್ತೆ ಅವಾಗ ಮತ್ ನೀ ಅಂತ ತೆಗೆದು ಆಕ್ಷನ್ ಮಾಡ್ತಿಪ್ಪ.
ಬಿದ್ದೆ, ನಾ ಏನ್ ಮಾಡ್ಲಿ ನಾಗ? ನಾ ಬಿದ್ದೆ, ನಾ ಒಪ್ಕೊಂತೇನೆ, ಬಿದ್ದೆ. ಏನ ಏನ್ ಏನ್ ಮಾಡೋರ?
ಮತ್ತ ತೆಗದ
ಬಿದ್ದೆ, ಒಪ್ಕೊಂತೇನೆ ನಾ. ಅಲ್ಲ ಅಲ್ಲ ನಾಗ, ನಾ ಬಿದ್ದೇನಿ, ಏನ್ ಮಾಡ್ಲಿ ನಾ?
ಅವ್ನ್ ತಪ್ಪಿಲ್ಲ ನಾಗ.
ಅದು ಜಾರಾತೈತಿ, ಬಿದ್ದೆ ನಾ.
ಹಾ, ಜಾರ್ತೈತಿ ನಾ ಬಿದ್ದಂತ ತಗೋಣ.
ನನಗೇನಾರ ಏನ್ರ ಕೆಟ್ಟ ಆದ್ರ ಒಂದ್ ಮಾತು.
ಬಾ ಬಾಲೆ.
ಬಾ ಬಾ, ಗಾಡಿ ಹಚ್ಚಬೇಡ ಹಿಂದೆ.
ಮೂರನೇ ಸಲ ಇದೆ ಬೀಳೋದ್ನ, ಮೂರನೇ ಸಲ ಇದೆ. ಸೀನ್ ಅದು ಇಲ್ಲ, ನಾ ಜಾರಿದ್ಕ ಬಿದ್ದೀನಿ.
Few moments later.
ನನಗೆ ಹೇಳಾತಿದ್ರಿ ನಿಮ್ಮವ್ರ, ಅಲ್ಲ ನನಗೆ ಹೇಳಾತಿದ್ರಿ, ಅಲ್ಲ ನನ್ ಜೊತೆ ಬಚ್ಕಿರಿ ನೀವ ಹೇಳಾತಿದ್ರಿ ಏನ ನಾ ಬಿದ್ದೇನಿ ಅದಿದ್ ಅಂತೇಳಿ. ನಾ ಎಬ್ಸೋದಿಲ್ಪ. ನಾ ನನಗ್ ಮಚ್ಕಿರಿ, ನಾ ಮಚ್ಕಿರಿ ಮಾಡತ್ತೀನಿ, ನಿಮ್ಮವ್ರ
ಏ ನನ್ನ ಕಾಲ್ ಎಬ್ಸಾತಿಯೋ, ಏ ತಡಿಯೋ, ಏ.
ನಾ ಮಚ್ಕಿರಿ ಮಾಡತ್ತೀನಿ. ನಂಗ ನನಗ ಬಂದ್ ನೋಡ್ರಿ, ಇಲ್ಲಿ ಸೀನ್ ನೋಡ್ರಿ.
有人。
ಕರೆ ಹೇಳ್ಬೇಕಂದ್ರೆ ನಾವ್ ಯಾರು ಏನಾಗಿಲ್ಲ, ಆದ್ರೆ ಸೀನ್ ಖರಾಬ್ ಆಗೈತಿ. ಸೀರಿಯಸ್ ಆಗಿ ಭಾಳ ಖರಾಬ್ ಜರ ಆಗೈತಿ. ಮತ್ ನೋಡಿದ್ರೆ ನಂಗೆ ಏನೇನೋ ಅನ್ನತ್ತಾರ ನಾ ಬಿದ್ದಿದ್ದಕ್ಕೆ. ಸೀರಿಯಸ್ ಆಗಿ ನಮ್ಮ ದೋಸ್ತರು ಸೀರಿಯಸ್ ಆಗಿ ಮಜಾ ಬಂದಿತ್ತು ನನಗೆ. ನಾ ಬಿದ್ದರೆ ಒಂದು ಟೈಪ್ ಹಾಕಿತ್ತು, ಅವರು ಬಿದ್ರೆ ಬಿಂದಾಸಾಗಿ ಖುಷಿ ಪಡ್ತೇನೆ ನಾ. ಈಗ ಬಿದ್ದೇನಲ್ಲ ಓಕೆ, ಬಟ್ ಅವರು ಬಿದ್ದಾರಲ್ಲ ಹೆವಿ ಖುಷಿ ಪಡ್ತೇನೆ ನಾ. ಸೈಕ್ ಐತೆ ನಾನು. ಎಸ್, ಇಲ್ಲೇನಿಲ್ಲ.
Let's go.
ಅವರಿಗೆ ಬೇಸರ ಆಗಿಂತ ತಕೊಂಡು ಬನ್ನಿ. ನಡಿ ನಡಿ, ಹತ್ತು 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 ನಡಿ. ಗಾಡಿ ತೆಗಿ, ಗಾಡಿ ತೆಗಿ. ಏನು ಎತ್ತಾಕೊಂಡು ಹೋಗ್ತೇನೆ ನಿಂಗೆ? ಹಾಂ,
ಮತ್ತೇನಂತೀಯ? ಹಾ, ಏನಾರ ಅಂತೀಯ?
ಏನ್ರ ಅಂತಿ?
ಹಾ, ಮತ್ ನಿನ್ ಹೆಸರು ಕೇಳಿದ್ರೆ ಹೆಸರು ಹೇಳಲ್ಲ ಅಂತೀಯಲ್ಲ, ಹೆಸರು ಹೇಳ್ತಿಲ್ಲ
ಎತ್ತಾಕೊಂಡು ನಡಿ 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 ನಡಿ.
ಗೌತಮ್.
ಗೌತಮ್. ಮತ್ತೆ ಹೇಳಕ್ ಏನಾಗಿತ್ತ?
ಎತ್ತಾಕೊಂಡು ಹೋಗ್ತೇನೆ ನಿಂಗೆ, ಇಲ್ಲೇ ಕುಂದ್ರ.
ಇಲ್ಲ ಎತ್ತಾಕೊಂಡ್ ಹೋಗ್ತಾನ ನೋಡ ಧಾರವಾಡಕ್ಕ.
ಐ ನಮ್ಮ ಮಾಮಾರ ತಗೋರಿ.
ಯಾ ಮಾಮಾರಿದ್ರೇನ ಅವರೇ ಎತ್ತಾಕೊಂಡು ಹೋಗನ್ನತ್ತಾರ ನಿಂಗೆ,
ಯಾವ ಮಾಮಾರಿದ್ರ ಆತ್ ತಗೋ, ಅಲ್ಲೇ ಬಿಡ.
ಯಾರ
ಅವರೇ ಅನ್ನತ್ತಾರ.
ಧಾರವಾಡದ ಮಾಮಾರದಾರಂತ. ಹಾ, ಗಾಡಿ ಹೊಡಿತೇನೆ,
ಮತ್ ಬಿಡ್ತೀನಿ.
ಏ
ಚಾಲು ಮಾಡ್ಗಡಿ ಮಾರ. ಮತ್ತೆ
ಮತ್ತೆ ಸೀನ್ ಮಾಡಿಗಿಡಿ
ನೀ ಗೇರ್ ತೆಗಿಯೋ ಸಲ್ಮಾನ್ ಖಾನ ನೋಟಲ್ದಾಗ ಇಡವನೆ.
ಹೋಗ್ಲಿ ಬಿಡ.
ಗೇರ್ ಹಾಕಿಟ್ಟಲ್ಲ ಮತ್ತ ಕ್ಲಚ್ ಬಿಟ್ಕಟ್ಟಾನ ಒಮ್ಮೆ.
ಆಂಟಿ ಇವ್ನ್ ಕರ್ಕೊಂಡು ಹೋಗೋಣಲ್ರಿ. ಹಾ, ವೈರೆಲ್ಲ ನೋಡ, ಅವ್ರ ಹೇಳತ್ತಾರ, ನಿಮ್ಮ ಮಮ್ಮಿನೂ ಹೇಳತ್ತಾರ ಕರ್ಕೊಂಡು ಹೋಗ್ತೀನಿ. ಏನು ಕರ್ಕೊಂಡು ಹೋಗ್ತೇವೆ?
ಗೇರ್ ಹಾಕ್ದಿ ಮತ್ತು
ಹೋಟೆಲ್ದಾಗ ಮಾಡ್ಯಾನ ತಗೋಪ್ಪ.
ನೋಡ ಚಾವಿ ತಗೊಂಬನಿಗೆ ಹೋಗ್ತೀನಿ.
ನಿಮ್ಮ ಮಮ್ಮಿ ಹೇಳ್ಯಾರ ಎತ್ಕೊಂಡು ಹೋಗ್ತೀವಿ, ಫಿಕ್ಸ್ ಆಗೈತಿ.
ಅಯ್ಯ ನಮ್ಮ ಚಾಲು ಮಾಡಿ ಗೊರ ಗೊರ ಮಾಡ.
ಮಾಡ
ನೀ ಯಾವ ವಿಡಿಯೋ ಮಾಡ್ಕೊಂಡೆ ಮಾಡ್ದಿ?
ವಿಡಿಯೋ ಮಾಡ್ಕೊಂಡು ಯೂಟ್ಯೂಬ್ನ ಹಾಕ್ತೇವೆ, ಇಲ್ಲಿ ಎಲ್ಲ ನಿಮ್ಮ ಊರ್ನವ್ರು ನೋಡ್ತಾರ.
ಏ ಮ್ಯಾಗಿ ಮಾಡ್ಕೊಡು.
ಅವ ಯಾವ ಮ್ಯಾಗಿ ಮಾಡ್ತಾನಂದ.
ಮಾಡ್ತೇನಲ್ಲ, ಬರ್ತೈತ್ಲ ಹಂಗ.
ಹಂಗ ನಾತಿ ಏನ್ ಹಾಕ್ತೀನಿ ಹಂಗಂತ ನಾತಾನ.
ಮ್ಯಾಗಿ ಮಾಡ
ನಾ ವಿಡಿಯೋ ಕಟ್ ಮಾಡಕ ಅಂದವ.
ಬಾ ಬೈ, ನೀವು ಕೊಡು.
ಏ ನೀ ಅಗರ್ಕ ದಾಟು.